ನಮಸ್ತೆ ಎಲ್ರಿಗೂ. ಇವತ್ತಿನ ಗೆಸ್ಟ್ ಸೌಮ್ಯ ಇವರು, ಸೌಮ್ಯ ಚೇತನ್ ಇವರು. ಇವರು ರಾಗಿ ಹುರಿ ಹಿಟ್ಟಿನ ಉಂಡೆ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತಾ ಇದ್ದಾರೆ. ಹುರಿದ ಹಿಟ್ಟೇ ಆಗಿರಬೇಕಿದು. ಇದಕ್ಕೆ ಬೆಲ್ಲ ತಗೊಂಡಿದ್ದಾರೆ, ತೆಂಗಿನಕಾಯಿ ತುರಿ, ರಾಗಿ ಹಿಟ್ಟು, ಹುರಿದ ಹಿಟ್ಟು ಅಂತ ಸಿಗುತ್ತೆ, ಅದನ್ನೇ ತಗೊಂಡಿದ್ದಾರೆ, ಹುರಿ ಹಿಟ್ಟು ಅಂತ. ನಂತರ ನಿಮಗೆ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ. ನಂತರ ಅದಕ್ಕೆ ಸ್ವಲ್ಪ ಹಾಲು ಬೇಕು, ಹಾಲು ತಗೊಂಡಿದ್ದಾರೆ, ಏಲಕ್ಕಿ ಪೌಡರ್, ತುಪ್ಪ ಇಷ್ಟನ್ನು. ಇವಾಗ ರಾಗಿ ಮತ್ತು ಬೆಲ್ಲದ ಹುಡಿಯನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಅದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಅತ್ಯಂತ ಸುಲಭವಾಗಿ ಬೇಗನೆ ಮಾಡಬಹುದಾದಂಥ ಒಂದು ಸ್ವೀಟ್ ಇದು. ಆರೋಗ್ಯಕರ ಕೂಡ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ತೆಂಗಿನಕಾಯಿ ತುರಿಯನ್ನು, ತುಪ್ಪವನ್ನು ಹಾಕ್ಕೊಳ್ತಾ ಇದ್ದಾರೆ. ಏಲಕ್ಕಿ ಪುಡಿ ಕೂಡ ಸೇರಿಸ್ಕೊಳ್ತಾ ಇದ್ದಾರೆ. ಎಲ್ಲವನ್ನು ಸೇರಿಸಿ ಚಪಾತಿ ಹಿಟ್ಟಿನ ಥರ ಮಾಡ್ಕೊಳ್ಬೇಕು. ಇದನ್ನು ನೋಡಿಕೊಂಡು ಹಾಲು ಹಾಕ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪನೇ ಹಾಲು ಹಾಕಿ ಈ ಥರ ಮಿಕ್ಸ್ ಮಾಡಿ ಯಾವ ಆಕಾರಕ್ಕೆ ಬೇಕೋ ಆ ಆಕಾರಕ್ಕೆ ಉಂಡೆಗಳನ್ನಾಗಿ ಮಾಡ್ಕೊಳ್ತಾ ಇದ್ದಾರೆ. ನೋಡಿ, ಈಗ ಹಿಟ್ಟು ಹದವಾಯಿತು. ಇವಾಗ ಇದನ್ನು ಬೆಲ್ಲೆಲ್ಲ ಪುಡಿಯಾಗಿದೆ. ಈ ರೀತಿ ಉಂಡೆಗಳನ್ನಾಗಿ ಮಾಡ್ತಾ ಇದ್ದಾರೆ. ಬೇಕಿದ್ದರೆ ನಿಮಗೆ ಇದನ್ನು ಒಣ ಕೊಬ್ಬರಿಯಲ್ಲಿ ಕೂಡ ಮುಳುಗಿಸ್ಬೋದು. ರಾಗಿ ಹುರಿ ಹಿಟ್ಟಿನ ಉಂಡೆ ರೆಡಿಯಾಯಿತು. ದಿಢೀರಾಗಿ ರೆಡಿಯಾಗುವಂಥ ಅತ್ಯಂತ ಸುಲಭವಾದ ಸ್ವೀಟ್ ಇದು, ತುಂಬಾ ಆರೋಗ್ಯಕರ ಕೂಡ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ನೀವು ನನ್ನ ಚಾನಲಿಗೆ ಹೊಸಬರಾಗಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. Thank you.